Face recognition ಅಲ್ಲಿ and stage to stage performance ಅಲ್ಲಿ anywhere you are doing it rocking.
ನನಗೆ I am an entertainer end to end. I love entertaining.
ಹಾಂ, off the screen, on the screen.
Yeah, ನಾನು ಇರೋದೇ ಹಿಂಗೆ, ಆಯ್ತಾ?
ಹಾಂ, ಹೌದು ಹೌದು.
ಸೊ ನನಗೆ ನಗಿಸ್ಬೇಕು ಜನರನ್ನ, ನಾನು ಇರೋ ಕಡೆ ಖುಷಿ ಖುಷಿಯಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು. I don't like ಸಪ್ಪೆ ಮೋರೆ ಆರ್ I just ಯಾರೇ ಬಂದರೂ ಮಾತಾಡ್ದಿರೋರ್ನು ಮಾತಾಡ್ಸ್ಬಿಡ್ತೀನಿ, ಮರ ಗಿಡನೂ ಮಾತಾಡ್ಸಿದ್ದೀನಿ ನಾನು, ಹಸುನು ಮಾತಾಡ್ಸಿದ್ದೀನಿ.
ಹಾಂ ಹಾಂ, ಅರ್ಥ ಆಯ್ತು.
ಯಾ, ಸೊ <laughs> ಒಂದ್ಸಲ ಹಂಪಿ ಉತ್ಸವ್ ನನ್ನ ಕಾನ್ಸರ್ಟ್ ಆಯ್ತಾ.
ಹಾಂ,
First of all prestigious stage, oh my god, Supriya Ram live in concert, full ಖುಷಿ ನನಗೆ ಆಯ್ತಾ.
ಹ್ಞೂ,
ಅಲ್ಲಿ ಹೋಗಿ ಕಾನ್ಸರ್ಟ್ ಎಲ್ಲ ಆಯಿತು. ಅಲ್ಲಿ ಈಗ ಕ್ರೌಡಲ್ಲಿ ನಿಮಗೆ ಕಾಣಲ್ಲ ಜನ ಸಾಮಾನ್ಯವಾಗಿ, ಲೈಟ್ ಬಿಟ್ಟರೆ ಕಾಣತ್ತೆ.
ಕರೆಕ್ಟು.
ಅಂಥದ್ರಲ್ಲೂ ಒಂದು ವ್ಯಕ್ತಿ ವೈಟ್ ಆ್ಯಂಡ್ ವೈಟ್, ಚಪ್ಪಲ್ ಆಲ್ಸೋ ವೈಟ್ ಆಯ್ತಾ, ಅವ್ರು ವೈಟ್ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ,
ಸೊ ಅವ್ರೇನು ಮಾಡಿದ್ದಾರೆ, ಅವ್ರೇನೋ ಪೊಲಿಟಿಕಲ್ ಪಾರ್ಟಿ ಏನೋ, ಹಾ ಆಯ್ತಾ, ಅವ್ರಿಗೆ ಫೋಟೋ ಬೇಕು ಕಾನ್ಸರ್ಟ್ ಆದ್ಮೇಲೆ.
ಅಷ್ಟೇ, ಇನ್ನು ಹೇಳೋ ಅವಶ್ಯಕತೆ ಇಲ್ಲ, ಅಷ್ಟಿದ್ಮೇಲೆ ಅಲ್ಲ. ಹಾಂ ಹಾಂ, ಹ್ಞೂ
ಈಗ ಎಲ್ಲ ನುಗ್ಬಿಟ್ರು. ಇವ್ರೇನ್ ಮಾಡಿದ್ರು ಟೀಮು, ಬೇಡ ನೀವು ಇಲ್ಲಿರೋದು, ಬನ್ನಿ ಹೊರಟ್ಬಿಡೋಣ ಅಂತ.
ಹ್ಞೂ ಹ್ಞೂ
ಸೊ ನಾನು ಗಾಡಿ ಹತ್ಬಿಟ್ಟು ಹೊರಟ್ಬಿಟ್ಟೆ. ಇವ್ರು full chasing scenes, first time I been chased like that ಆಯ್ತಾ.
ಒಂದು ಫೋಟೋಗೆ.
ಫೋಟೋಗೆ ಅದು ಏನು ರೋಡಲ್ಲಿ ಅಡ್ಡ ಹಾಕಿ ಗಾಡಿನ ನಿಲ್ಲಿಸಿ, ಮಧ್ಯ ರೋಡಲ್ಲಿ ಅಡ್ಡ ಹಾಕಿ, ಮೇಡಮ್ ನಮ್ಗೊಂದು ಫೋಟೋ ಬೇಕು, ನನ್ನ ಲೈಫಲ್ಲಿ ನಾನು ಕುಣ್ದಿಲ್ಲ ಮೇಡಮ್, ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ ಕುಣ್ದು ಕುಣ್ದು ಅಂತ ಅಂದ್ರು.
ಹಾಂ,
I was like oh my god, this is so sweet it such. ಅವ್ರ ಇನ್ನಸೆನ್ಸ್ ಮೆಚ್ಚಬೇಕು ಆಯ್ತಾ. ಆಮೇಲೆ ಬಸ್ ಬರ್ತಾ ಇದೆ, ಸರ್ ಗಾಡಿ ಸೈಡ್ಗೆ ಹಾಕಿ ಸರ್ ಬಸ್, ಬಿಡಿ ಮೇಡಮ್ ನಮ್ದೇ ರೋಡು, ನೀವು ಬನ್ನಿ ಫೋಟೋಗೆ ಅಂತ ಇದ್ದಾರೆ ಆಯ್ತಾ. ಸೊ ಈ ಥರ ಎಲ್ಲ ಸಚ್ ಅಮೇಝಿಂಗ್ ಮೆಮರೀಸ್, ಇದು ನಾನು ಲೈಫ್ ಲಾಂಗ್ ನೆನಪಲ್ಲಿ ಇಟ್ಕೋತೀನಿ. ಈ ಥರ we are blessed to have such unique experiences ಆಯ್ತಾ. ಸೊ ಈ ರೆಕಗ್ನಿಷನ್ ಆಗಲಿ, ಪ್ರೀತಿ ಆಗಲಿ,
ಎಸ್ಪೆಷಲಿ ಉತ್ತರ ಕರ್ನಾಟಕ ಕಡೆ.
ಓ ಉತ್ತರ ಕರ್ನಾಟಕ ಕ್ರೌಡ್, ಉತ್ತರ ಕರ್ನಾಟಕ ಜನಕ್ಕೆ ಅಮೇಝಿಂಗ್.
ನಿಮ್ಮ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ತದೆ.
ಅವ್ರಿನ್ನೂ ಅಲ್ಲೇ ಇದ್ದಾರೆ ಹರೀಶ. ನಿಜವಾಗ್ಲೂ ಎಂಥ ಒಳ್ಳೆಯವ್ರು. ಒಂದು ಅಲ್ಲಿನ
ಅಂದ್ರೆ ನಿಜವಾದ ಅಭಿಮಾನ.
ಹೌದು, ರಾ.
ಫೋಕ್ ನಿಜವಾಗ್ಲೂ ಜಾನಪದ ಹಾಡುಗಳಿಗೆ, ಭಾವಗೀತೆಗಳಿಗೆ ಉತ್ತರ ಕರ್ನಾಟಕದ ಜನ ಇದ್ದಾರಲ್ಲ, ನನಗೂ ಅಷ್ಟೇ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ.
ನೀವೆಲ್ಲ ಇಷ್ಟಿದ್ದು ಕುಶಾಲನ್ ಯಾಕೆ ಕೇಳಿಲ್ಲ ಸ್ಟೇಜ್ಗೆ?
ಅಲ್ಲ ಅವಳು ಅಲ್ಲಲ್ಲ ಹಾಡ್ತಾಳೆ,
ಅದೇ ಈ ತರ ನಾನು ಹಾಡಿದೀನಿ ಅಂತ ಹೇಳ್ಕೊಳ್ಳೋ ತರ ಮೂವೀಸಲ್ಲೇ ಹಾಡಿದ್ದೀನಿ.
ಬಟ್ ಅಲ್ಲ ಇನ್ನೊಂದೇನಂದ್ರೆ ಇವಳು
ಈಗ
ಅವ್ರ ಜೊತೆ ಸೆಲ್ಫಿ ತೆಗೆದು ನಾನೇ ಫಸ್ಟ್ ತೆಗಿಬೇಕು ಇವತ್ತು.
ಇಲ್ಲ, ಅವಳೇನಂದ್ರೆ ತುಂಬ ಹಿಂದೆ, ಅಂದ್ರೆ ಅವಳಿಗೆ ಬರೇ ಮ್ಯೂಸಿಕ್ ಅರೇಂಜ್ಮೆಂಟ್ಸು ಆಗ್ಲಿಂದನೂ ಅವಳಿಗೆ ನೊಟೇಷನ್ಸು.
ಹಾ, ನೋಟೇಶನ್ ಬರೀ ಕೂರು
ಅದ್ರಲ್ಲಿ ಗಮನ.
ಹಾಂ, ನಾವು ಇಷ್ಟು ತರಲೆ ಮಾಡಿದ್ರು ಸುಮ್ಮನೆ ನಗ್ತಿರೋಳು ಬಿಟ್ರೆ ಅವಳು ಯಾವತ್ತೂ ತಾನು ಮುಂದೆ ಬಂದು ತರಲೆ ಮಾಡಿದ್ದೇ ಇಲ್ಲ.
ಅಷ್ಟೇ ಆಗೋದ್ರು. ಸೊ ಇವತ್ತೇ ಲೈಫಲ್ಲಿ ಹಿಂಗೆ ಕಾಣಿಸ್ಕೊತಿರೋದು ಜನಕ್ಕೆ ಗೊತ್ತಾಗ್ಬೇಕಲ್ಲ ಕುಶಾಲ ಅಂತ.
ಹಾ, ಅಲ್ಲ, ಅವಳಿಗೆ ತುಂಬ ಅವಳೇ ಹೇಳಿದ್ಲಲ್ಲ, ತುಂಬ ಡೀಸೆಂಟು ವರ್ಕ್ ಅಂದರೆ ದೇವ್ರು ನಾನಲ್ಲ, ನಮಗೂ ಇದೆ ಭಯ ಭಕ್ತಿ ಅಂತ ಇದೆ.
ತೋರಿಸ್ಬೇಕು ನಾವು. ಹಾ ಹಾ
ಅದೇ ಹೇಳಿದ್ನಲ್ಲ, ಬುಕ್ಕು ಓಮ್ ಯಾರು ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲ ಬರ್ಕೊಂಡು ಅಷ್ಟು ಭಯ ಭಕ್ತಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಏನೇ ಚೇಸ್ಟ್ ಮ್ಯೂಸಿಕ್ ಡೈರೆಕ್ಟ್ರು ನಾವೇನಾದ್ರು ತುಂಬ ತಮಾಷೆ ಇವಳು ಹಿಂಗೆತ್ತಿದ್ಲ. ಸೊ ಪಾಪ ಹಾಗಾಗಿ ಅಷ್ಟು ಬರಲಿಲ್ಲ.
ಏನಾತ್ರ ಆಸೆ ಏನು ಇಲ್ವಾ?
ಅಂದರೆ ಇಲ್ಲ, ಇತ್ತು.
ಏನಂತ ಇಲ್ವಾ ನಿಮ್ಗೆ?
ಬಟ್ ನಮ್ಮ ತಾಯಿ ಕಾಲದಿಂದನೂ ನೋಡ್ಕೊಂಡು ಬಂದಿದ್ದೆ. ಯಾಕಂದರೆ ಇವರು ಏನು ಹಾಡ್ಸಿದ್ರು ಕಡೆಗೆ ನಾವು ತುಂಬ expectation ಇಟ್ಕೋಬಾರ್ದು.
PB Srinivas ಅವ್ರ ಜೊತೆ ಹಾಡಿದ ಅಮ್ಮ ಅಂದ್ರೆ ಹೆಂಗಿರ್ಬೇಕು ಮಗಳು?
ಹೌದು, ಅದೇ ನನಗೆ ಇವತ್ತು ನಾನು ಈ ಥರ ಇರೋಕ್ಕೆ ಒಂದು ಇದಾಯಿತು. ಯಾಕಂದರೆ ನಮ್ಮ ತಾಯಿ ಹಾಡ್ದಾಗೂ ಇದೇ ಥರನೇ ರಿಜೆಕ್ಟ್ ಮಾಡಿ ಬೇರೆಯವ್ರ ಹೆಸ್ರು ಹಾಕಿ, ಅವ್ರ ವಾಯ್ಸ್ ಇಟ್ಟು ಬೇರೆಯವ್ರ ಹೆಸ್ರು ಹಾಕಿ ಆ ಥರ ಎಲ್ಲ ಆಗಿತ್ತು.
ಓ, ಅವಾಗ್ಲೇ ಆಯ್ತು. ಹಾ,
ಸೊ ಅದೊಂಥರ ನಮಗೊಂಥರ ಪಾಠ ಥರ ಆಗಿತ್ತಲ್ಲ. ಸೊ ನಮಗೆ ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದೆ ಅಂದರೆ ನಮ್ಮ ತಾಯಿ, ನೀನು ಹಾಡ್ತೀಯಾ 100% ಹಾಡ್ಬಿಟ್ಟು ಬಾ, ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ.
ವಿಲನ್ ಸಿನಿಮಾದಲ್ಲಿ.
ಅದು ಬೋಲೋ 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 ರಾಮಪ್ಪ, ಅದರಲ್ಲಿ ದಪ್ಪಗಿರ್ಲೋ ಸಣ್ಣಗಿರ್ಲೋ ಈ ಥರ
ಹಾ ಹ್ಮ್
ಓ
ಹಾಡಬೇಕು.
ಪ್ಲೀಸ್ ಇನ್ನೊಂದ್ಸರಿ, ಇನ್ನೊಂದ್ಸರಿ ಪ್ಲೀಸ್ ಗೋ ಇಟ್. ಅದೆರಡು ಲೈನು ಪ್ಲೀಸ್.
ಆ್ಯಕ್ಚುಲಿ ನನಗೆ ಲಿರಿಕ್ ಇದಾಗ್ತಲ್ಲ.
ಹಾ, ಅಲ್ಲಿ ಪರವಾಗಿಲ್ಲ, ಅದು ಆ ಥರದ್ದೇನೋ ಒಂದು.
ದಪ್ಪಗಿರ್ಲೋ ಸಣ್ಣಗಿರ್ಲೋ ಕೆಂಪುಗಿರ್ಲೋ ತನ್ನ ತಾನ ವೇಳಪ್ಪ
ಹಾ,
ಸಮಥಿಂಗ್ ಬೇರೆ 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 ಥರ ಹಾಡಬೇಕು. ಆ ಥರ ಇದ್ರಲ್ಲೇ ನನ್ನ ವಾಯ್ಸ್ ಇಟ್ಕೊಂಡಿದ್ದಾರೆ.
ಸೂಪರ್ ಯಾ.
ಇವತ್ತಿಗೂ ಇದೆ, ವಿಜಯಪ್ರಕಾಶ್ ಎಸ್ ಕುಶಲ ಅಂತ ಅಂದ್ಬಿಟ್ಟಿದೆ.
ನಾವೆಲ್ಲ ಕೆಲಸ ಮಾಡ್ತೀವಿ ಯಾವಾಗ್ಲೂ ಹಿಂಗೆ ಅನ್ನೋದು ಆಸ್ಪಿರೆಂಟ್ ಆಗಿರ್ತೀವಿ, ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು, ಏನೇನೋ ಆ ಥರದ್ದು ಏನೋ ಆಸೆ ಇಲ್ವಾ ಕುಶಾಲ್ ಅವ್ರಿಗೆ?
ದುಡ್ಡು ಮಾಡ್ಬೇಕಂತಿಲ್ಲ, ಹೆಸರು ಮಾಡ್ಬೇಕಂತಿದೆ. ಅದಕ್ಕಂತಾನೆ ನೆಕ್ಸ್ಟ್ ಲೆವೆಲ್ಗೆ ಬೇಸ್ ಗಿಟಾರ್ ಕಲ್ತ್ಕೊಂಡೆ.
ಹಾ, point.
ಬೇಕಾದಷ್ಟು ಅವಮಾನಗಳಾಯಿತು.
ಹಾ,
ನೆಕ್ಸ್ಟು ಬೇಸ್ ಗಿಟಾರ್ ಕಲ್ತ್ಕೊಂಡೆ. ನಾನು ಸೆಲ್ಫ್ ಲರ್ನ್ ಬೇಸಿಸ್ಟು, ಗಿಟಾರಿಸ್ಟ್ ಅಲ್ಲ, I am a bass guitarist. ಅದಾದಮೇಲೆ ನೆಕ್ಸ್ಟ್ ಬಂದು ಯಾಕೋ ಇನ್ನೂ ಸಮಾಧಾನ ಆಗಲಿಲ್ಲ, ಪ್ರೋಗ್ರಾಮಿಂಗ್ ಕಲ್ತ್ಕೊಂಡೆ. ಮ್ಯೂಸಿಕ್ ಪ್ರೋಗ್ರಾಮಿಂಗ್ ಮಾಡ್ತೀನಿ. ಬೇಕಾದಷ್ಟು ಮಾನಸ ಹೊಳ್ಳವ್ರಿಗೆ ವರ್ಕ್ ಮಾಡಿದ್ದೀನಿ, ಮತ್ತು ತುಂಬ ಜನಕ್ಕೆ ವರ್ಕ್ ಮಾಡಿದ್ದೀನಿ.
ನನಗೂ ಸುಮಾರು ವರ್ಕ್ ಮಾಡಿದ್ದೀನಿ.
ಅಲ್ಲಿ ಮಣಿ ಶರ್ಮಾ ಅವ್ರಿಗೂ ವರ್ಕ್ ಮಾಡಿದ್ದೀನಿ, Telugu music director Mani Sharma ಅವರು.
great, nice,
ಆ ಥರ ಅದ್ರಲ್ಲಿ ಹೋಗ್ತಾ ಇದ್ದೀನಿ ಅಷ್ಟೇ. ನಾನು ಮಾಡೋ ಕೆಲಸದಲ್ಲಿ ನಾನು ತೃಪ್ತಿ ಕಾಣ್ಕೊತಾ ಇದ್ದೀನಿ ಅಷ್ಟೆ.
super.
Nice.
Jogi, what next? ಈಗ ಪ್ರಶ್ನೆ, what next? ಮುಂದಕ್ಕೆ ಇನ್ನು 5 ವರ್ಷ ಆದ್ಮೇಲೆ ಜೋಗಿ ಸುನೀತಾ ಏನ್ ಮಾಡಿರ್ತಾರೆ, ಏನ್ ಅಚೀವ್ ಮಾಡ್ಬೇಕು?
ಗೊತ್ತಿಲ್ಲ ಹರೀಶ್, ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ ನನಗೆ ಕಾರ್ಯಕ್ರಮಗಳಿದೆ, ನನ್ನದೇ ಆದ ಶರಧಿ ಅನ್ನೋ ಸ್ಕೂಲ್ ಇದೆ.
ಓಕೆ.
ಸುಮಾರು ಒಂದು 25 ಮಕ್ಕಳು ಭಾವಗೀತೆಗಳನ್ನು ಕಲಿತಿದ್ದಾರೆ, ದೇವ್ರನಾಮಗಳನ್ನು ಕಲಿ ನನಗೇನು ಗೊತ್ತಿದೆಯೋ ಅದನ್ನು ನಾನು ಹೇಳ್ಕೊಡ್ತಿದ್ದೀನಿ. ಒಂದಿಬ್ಬರು ಹೆಣ್ಮಕ್ಳು ತುಂಬ ಚೆನ್ನಾಗಿ ಒಳ್ಳೆ ಕಾಂಪಿಟೇಷನಲ್ಲಿ ಹಾಡಿದ್ದಾರೆ, ಗೆದ್ದಿದ್ದಾರೆ. ಸೊ ಇವಾಗ ಹೆಂಗೆ ಅದೇ ಹೇಳಿದ್ನಲ್ಲ, ಒಂದು ಲೈನ್ ಹಾಡಿದ್ರೆ ಇವಾಗ ಮೊದಲೆಲ್ಲ ಹಾಡು ಹಾಡಬೇಕು ಅಂತಿದ್ದವ್ರು ಈಗ ಒಂದು ಲೈನ್ಗೆ ಸ್ಯಾಟಿಸ್ಫ್ಯಾಕ್ಷನಿಗೆ ಬಂದಿದ್ದೀವಿ ಅಂದರೆ ಇರಬೇಕು. ದೇವರು ಆಯಸ್ಸು ಚೆನ್ನಾಗಿ ಆರೋಗ್ಯ ಕೊಟ್ಟು ಹಾಡೋಷ್ಟು ಕೊಡಬೇಕು. ಯಾಕೆಂದರೆ ಹಾಡ್ಬಿಟ್ಟು ಐಡ್ಲಾಗಿ ಕೂತ್ಕೊಳ್ಳೋಕ್ಕಾಗಲ್ಲ ನಮಗೆ.
ಹೌದು,
ಅದಕ್ಕಿಂತ ಸತ್ತೋಗೋದು ಬೆಸ್ಟ್, ಸತ್ತೋಗ್ಬಿಟ್ರೆ ಒಳ್ಳೇದು.
ಅಯ್ಯೋ,
ನಿಜವಾಗ್ಲೂ ಹಂಗಾಗ್ಬಿಡುತ್ತೆ ಹರೀಶ.
ಇಲ್ಲ ಅದೊಂದು ಡಿಪ್ರೆಷನ್ಗೆ ಹೋಗ್ಬಿಟ್ರು.
ಹಾಡ್ತಾ ನಮಗೆ ಬೇರೆಯವ್ರಿಗೆಲ್ಲ ಹೆಂಗಾಗುತ್ತೆ ಗೊತ್ತಾ, ನಮಗೆ ನನಗೆ ಯಾವ್ದಾದ್ರು ನೋಡಿದಾಗ ಹೆಸರುಗಳಿದೆ, ನಾನು ಹೇಳೋದಲ್ಲ, ಅಯ್ಯೋ ಅವ್ರು ಎಷ್ಟು ಹಾಡುಗಳು ಹಾಡಿದಾರೆ, ಅವ್ರು ಸುಮ್ಮನೆ ಅಯ್ಯೋ ಅವ್ರ ಜಾಗದಲ್ಲಿ ನಾನು ಇದ್ಬಿಟ್ಟಿದ್ರೆ ಅನ್ನೋದಾಗಿದೆ. ಸೊ ನಾನು ದೇವ್ರ ಹತ್ರ ಅದೇ ಕೇಳೋದು, ನಾಳೆ ಕರ್ಕೊಳ್ತೀಯಾ ಕರ್ಕೊ, ನನಗೆ ಹಾಡೋ ನಂಗೆ ಸಾಯೋ ತನಕ ಹಾಡೋ ಶಕ್ತಿ ಕೊಡು, ಅಷ್ಟೇ ನಾನು ಕೇಳ್ಕೊಳ್ಳೋದು. ನನಗೆ ಇವಾಗ ನಿಜವಾಗ್ಲೂ ನನಗೆಲ್ಲ ಮ್ಯೂಸಿಕ್ ಡೈರೆಕ್ಟರ್ ಹತ್ರನೂ ಕೆಲಸ ಮಾಡಿ ಆಗಿದೆ, ಎಲ್ಲರ ಹತ್ರನೂ. ಇಲ್ಲ ಪಾಕಿಸ್ತಾನದೊಂದು ಸಿಗಲಿಲ್ಲ ಅಷ್ಟೇ ನನ್ನ ಪಾಸ್ಪೋರ್ಟಲ್ಲಿ, ಎಲ್ಲ ಸಿಗಲಿಲ್ಲ, ಎಲ್ಲ ದೇಶ ಸುತ್ತಿ ಆಗಿದೆ, ಎಲ್ಲ ಆಗಿದೆ. ನನ್ನ ಮಗಳೇ ರೆಡಿ ಆಗ್ತಿದ್ದಾಳೆ.
ಎಷ್ಟು ಭಾಷೆಯಲ್ಲಿ ಆಡಿದಿರಿ?
ಆಲ್ಮೋಸ್ಟು 4, ತಮಿಳು, ತೆಲುಗು, ಕನ್ನಡ ಅಷ್ಟೇ, ಹಿಂದಿ ಹಾಡಿಲ್ಲ.
ಹಾಂ ಹಾಂ,
ಸೊ ಹಾಡಿದ್ದೀನಿ. ಹಾಗಾಗಿ ಮಗಳಿಗೆ ಟ್ರೈನ್ ಮಾಡ್ತಿದ್ದೀನಿ. ಅವಳು ಬಟ್ ಸಿರಿ ಗೌರಿ
ಸಿರಿ. ನನ್ನ ಮಗಳ ಹೆಸರು ಸಿರಿ, ಅವ್ರ ಮಗಳ ಹೆಸರು ಸಿರಿ. ಯಾವಾಗ ಹೇಳ್ತಿರ್ತೀನಿ, ಸುನೀತಾ ದೊಡ್ಡ ಸಿರಿ ಹೇಗಿದ್ದಾಳೆ ಅಂತ.
ಸೊ ಹಾಗಾಗಿ ಇಷ್ಟ. ಇವ್ರುಗಳ ಜೊತೆ ಎಲ್ಲ ಚೆನ್ನಾಗಿರ್ತೀನಿ, ಅವಳ ಒಟ್ಟಿಗೆ ಸಿಗ್ತೀವಿ ಯಾವತ್ತಾರು.
ಒಳ್ಳೆ ಫ್ರೆಂಡ್ಸ್ ತರ ಇದ್ದೀರಾ ನೀವು, ಸಖತ್ ಗ್ಯಾಂಗ್
ಎಸ್ ಆಫ್ ಅಲ್ಲ
ನಾವೆಲ್ಲ
ಇದೆ.
ಅಲ್ಲ ಅಲ್ಲ ನಾನು ಅದನ್ನ I was suppose to tell.
ಫ್ರೆಂಡ್ಸೇ.
ಇವಾಗ ಏನಂದ್ರೆ ಒಂದು ಇವಾಗ ನಾವೆಲ್ಲ ಒಂದು ಇವಾಗ ಈಗಿನ ಜನ್ರೇಷನ್ ಏನಿದೆ ಅಂದರೆ ಆ ಒಂದು ನಮ್ಗಳೆಲ್ಲ ಹೆಲ್ದಿ ಜಲಸ್ ಇತ್ತು.
ಹ್ಮ್ ಹ್ಮ್
ಈಗ ಕೋರಸ್ ಆದ್ರೂ ರೀ ರೆಕಾರ್ಡಿಂಗ್ ಒಂದು ಸೋಲೋ ಬಿಟ್ ಅಂತ ಬರೋದು.
ಹ್ಮ್
ಆವಾಗ ಕುಶಲ ನೀನು ಹಾಡು ಅನ್ನೋಳು, ಮನಸ ನೀನು ಹಾಡೆ. ನಮ್ಗೆ ಯಾವತ್ತೂ ಅವಳು ಹಾಡ್ಬಿಟ್ಲು ಅಂತ ಯಾವತ್ತೂ ಇಲ್ಲ.
Supportive nature.
And ನಾನು ನಂದೇನಾದ್ರು ಸಾಂಗ್ ಹಿಟ್ಟಾದರೆ ಇವಳು ಬಂದು, ಏ ಕಂಗ್ರ್ಯಾಚುಲೇಷನ್ಸ್ ಕಣೆ ಸುನಿ, ಎಷ್ಟು ಚೆನ್ನಾಗಿ ಹಾಡಿದ್ಯಾ ನೀನು. ಎಲ್ಲೋ ಜೋಗಪ್ಪದಲ್ಲಿ ಕೋರಸ್ ಹಾಡಿದಾಳಲ್ಲ, ಕೃಷ್ಣ ಹುಡುಕಿದ ಭಾಮೇನ ರಾಮ, ಅವಳು ಹಾಡಿದಾಳ ಅದರಲ್ಲಿ.
ಹೌದು.
ನಂದು ಸಾಂಗ್ ಆದಾಗ ಶಿವ್ ಅವಳು ನನಗಿಂತ ಹೆಚ್ಚಾಗಿ ನಮ್ಮ ಕೋರಸ್ ಸಿಂಗರ್ಸ್ನಲ್ಲಿ ಒಂದು ಮರ್ಯಾದೆ ಸಿಕ್ತು ಬಿಡು. ನಾವು ಯಾವತ್ತು ಇವಳು ಮ್ಯೂಸಿಕ್ ನಂಗೆ ಇವಳ್ದೊಂದು ಮಿಸ್ ಆಯ್ತಷ್ಟೇ, ಬಯಲು ಸೀಮೆಯಲ್ಲಿ ನನಗೆ ಹಾಡಿಸ್ಬೇಕು ಅಂತಿದ್ಲು.
ಹೌದು, ಇವಾಗ ಹಾಡ್ಬೇಕಾಗಿತ್ತು.
ನಾನು ಹೇಳಿದ್ದು ಇವಳು ಮ್ಯೂಸಿಕ್ ಡೈರೆಕ್ಟರ್ಗೆ ನಾನು ಖುದ್ದಾಗಿ ಮೆಸೇಜ್ ಮಾಡಿದ್ದೀನಿ, ಪ್ರೌಡ್ ಆಫ್ you ಮಾನಸ, ನಿಜವಾಗ್ಲೂ ನಮಗೆ ನಿಮ್ಮ ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರು ತೊಗೊಂಡು ಬಂದೆ ನೀನು. ಇವತ್ತು ನಾನು ಅಹಂಕಾರಕ್ಕೆ ಹೊಗಳಕ್ಕೆ ಹೇಳ್ಕೊಳ್ಳೋದಿಲ್ಲ, ನಾನು ಇವತ್ತು ವೇದಿಕೆ ಮೇಲೆ ಅಭಿ ಬಂದರೆ ಅವ್ನು ರಿದಮ್ ಪ್ಯಾಡಿಂಗ್ ನನ್ನ ಪ್ರೋಗ್ರಾಮಿಗೆ ಬರ್ತಾನೆ, ಹಾಂ ಬಂದರೆ ನಾನು ಅಭಿನ್ ಪರಿಚಯನೇ ಮಾಡಿಸಲ್ಲ, ಫಸ್ಟು ಮಾನಸನ ಪರಿಚಯ ಮಾಡಿಸ್ತೀನಿ.
ಮಾನಸ ಹೊಳ್ಳ ಅವರ ತಮ್ಮ ಅಭಿ.
ಇವ್ರ ಅಕ್ಕ ಮಾನಸ ಹೊಳ್ಳ ಕನ್ನಡ ಸಂಗೀತ ಸಂಗೀತ ನಿರ್ದೇಶಕಿಲಿ ಫಸ್ಟು ಇಂದು ವಿಶ್ವನಾಥ್ ಮೇಡಮ್, ಮಹಿಳಾ ಸಂಗೀತ ನಿರ್ದೇಶಕಿ.
ಹೌದು, correct correct.
ಅದಾದ್ಮೇಲೆ ನಂಗೆ ಗೊತ್ತಿರೋದು ಇವಳೆ, ನಂಗೆ ಇನ್ನ ಗೊತ್ತಿಲ್ಲ ನನಗೆ. ಹಾಗಾಗಿ ಪ್ರಾರ್ಥನಾ ಬೇಸ್ ಗಿಟಾರಿಸ್ಟ್ ಅವಳು. ಇವಳು ಇವ್ರ ಮನೇಲಿ ಒಂಥರ ಸಂಗೀತದ ನಾನು ಪರಿಚಯ ಮಾಡ್ಸೋದೇ ಆ ಥರ. ನಾನು I feel so proud ಈ ಥರ ಇಷ್ಟೆಲ್ಲ ಬಂದಿದ್ದಾರೆ ಅಂತ ಎಲ್ಲ.
ಹ್ಮ್.
ಇವಳು ಕುಶಲನ್ನ ನಾನು ಇವತ್ತು ಹೇಳಿದ್ನಲ್ಲ, ನನ್ಗೆ ಇವಳನ್ನ ಪರಿಚಯ ಮಾಡಿಸ್ಬೇಕು ಎಷ್ಟು ಖುಷಿ ಇದೆ ಅಂದರೆ, ಅವಳು ನೊಟೇಷನ್ಸ್ ಬರೀತಾರೆ, ಇವಳಿಗೆ ಎಷ್ಟು ಸಲ ಬೈದಿದ್ದಾಳೆ ಗೊತ್ತಾ, ಸಾಕು ಬಿಡೆ ಸಾರಿ ಸುಮ್ಮನೆ ಕೂತ್ಕೋ ಸಾಕು ಅನ್ನೋಳು. ಆಮೇಲೆ ಇವಳು ರೇಗ್ಸಕ್ಕೆ ಬೇರೆ ಬೇರೆ ಸ್ವರ ಆಡೋದು ಎಲ್ಲ ಮಾಡ್ತಾ ಇದ್ದ. ಅಲ್ಲಿ ಏಚನ ಸರೇಗ ಅಂದ್ರೆ ಇವಳೇನೋ ಬರೀತಾರೆ, ಗರಿಸಾ ಅಂದರೆ ಸುನೀತಾ ಪ್ಲೀಸ್ ಸುನೀತಾ, ಅಷ್ಟೆಲ್ಲ ಚೇಷ್ಟೆ ಮಾಡಿದ್ದೀವಿ ಅಷ್ಟೇ. ಬಟ್ ತುಂಬ ಸಂತೋಷ ಕಂಡ್ಕೊಂಡಿದ್ದೀವಿ ಇದರಲ್ಲಿ.
ವಿಮೆನ್ ಮ್ಯೂಸಿಕ್ ಡೈರೆಕ್ಟರ್, ಹೆಣ್ಮಗಳು ಸಂಗೀತ ನಿರ್ದೇಶನ ಮಾಡೋದಕ್ಕೆ ಈ ಕಾಂಪಿಟೇಷನ್ ಮಧ್ಯೆ ಹೇಗೆ ನಿಲ್ತಾರೆ ಮಾನಸ ಹೊಳ್ಳ?
ಅದೇ ನೆಕ್ಸ್ಟ್ ಮೇಲ್ ಮ್ಯೂಸಿಕ್ ಡೈರೆಕ್ಟರ್ ನಂದು ಒಂದು ಫೋಟೋ ಇರ್ಬೇಕು ಯಾವ್ದು ಅವಾರ್ಡ್ ಇದರಲ್ಲಿ.
ಓ
ಇಲ್ಲ, ಬರತ್ತೆ, ನಂಗೆ ಫುಲ್ ಕಾನ್ಫಿಡೆನ್ಸ್ ಇದೆ.
ಅಂದರೆ ಆ್ಯಸ್ ಎ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ ಮತ್ತೊಂದಾಗಲಿ ಎಲ್ಲದು ಟೆಕ್ನಿಕಲ್ಲಿ ವಿಷಯಗಳು ಗೊತ್ತಿರೋದ್ರಿಂದ ನನಗೊಂದು ಕಾನ್ಫಿಡೆನ್ಸ್ ಇದೆ, ಇಲ್ಲ ನಾನು ಮಾಡ್ತೀನಿ ಅಂತ. ಆಲ್ಮೋಸ್ಟ್ ಇವಾಗ 8ನೇ ಚಲನಚಿತ್ರ ಠಾಣೆ ಅಂತ ಇವತ್ತು ಆಡಿಯೋ ಲಾಂಚ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು.
ನೈಸ್.
ಆಸಮ್.
ಸೊ ಇದರಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಿದೆ, ಮತ್ತು ನಮ್ಮ ಗಾಯಕರು ಬರಬೇಕು ಅನ್ನೋ ತುಂಬ ಇದೆ. ಸೊ ಇವಾಗ ನಂದೇ ಸ್ಟುಡಿಯೋ ಮಾಡ್ಕೊಂಡಿದ್ದೀನಿ, 2 ವರ್ಷ ಆಯಿತು, ನಂದೇ ಓನ್ ಸ್ಟುಡಿಯೋ ಇದೆ. Then Lekha audio ಅಂತ ಕೂಡ ಆಡಿಯೋ ಕಂಪ್ನಿ ಮಾಡಿದೆ, ಲಾಂಚ್ ಮಾಡಿ ರೀಲಾಂಚ್ ಮಾಡಿದ್ದು.
ಆಡಿಯೋ ಇಂದಾನೆ ರಿಲೀಸ್ ಮಾಡಿದ್ದಾರೆ ಹಾಡುಗಳನ್ನ.
ಇವಾಗ ಅಪ್ಪು ಸರ್ ಅದನ್ನು ಬಿಡುಗಡೆ ಮಾಡಿಕೊಟ್ಟಿದ್ರು 6 Years back.
ಹೌದು, ಹಾಂ, okay, nice. Oh,
ಅದನ್ನು ಇವಾಗ ರೀಲಾಂಚ್ ಮಾಡಿ ಠಾಣೆ ಮೂವಿ ಸಾಂಗ್ಸ್ನ ನಾವು ಅದರಲ್ಲೇ ಲಾಂಚ್ ಮಾಡ್ತಿದ್ದೀವಿ. So not only movie songs, because ಮೂವಿನಲ್ಲಿ ಸಾಂಗ್ಸ್ಗಳು ಕಡಿಮೆ ಆಗ್ತಿದೆ, ಬೇರೆ ನಂದೇ ಸ್ಟುಡಿಯೋದೇ ಎಲ್ಲ ಇದೆ, ಇಂಡಿಪೆಂಡೆಂಟ್ ಸಾಂಗ್ಸ್ ಮಾಡಿ ಒಂದಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅನ್ನೋದು ತುಂಬ ಆಸೆ ಇದೆ.
ಇಂಡಿಪೆಂಡೆಂಟ್.
ಯಾಕಂದರೆ ಇವಾಗ ಬರೋ ಸಿಂಗರ್ಸ್ ಒಂದು ಏನು ಹೇಳ್ತೀನಿ ಅಂದರೆ, ಆ್ಯಸ್ ಎ ಅಂದರೆ ನಾವೆಲ್ಲ ಬರಬೇಕಾದ್ರೆ ಒಂದಾ ಪ್ಲೇ ಬ್ಯಾಕ್ ಸಿಂಗರ್ ಆಗಬೇಕು ಅನ್ನೋದೇ ಏಮಿತ್ತು. ಇವಾಗ ಹಂಗಾಗಲ್ಲ, ನಿಮ್ಗೆ 4-5 ಕೆಲಸ ಗೊತ್ತಿದ್ರೇ ಇವಾಗ ಸರ್ವೈವ್ ಆಗೋಕ್ಕಾಗೋದು.
ಹೌದು, exactly.
correct,
And so ಅಂಥವ್ರಿಗೆ ನೀವು ಕಂಪ್ಲೀಟಾಗಿ ಪ್ರೊಫೆಷನ್ ತೊಗೋಬಿಡಿ, ನೀವು ಬೇರೆ ಕೆಲಸ ಮಾಡಿ, ನಿಮ್ಗೊಂದು ಇಲ್ಲೊಂದು ಅವಕಾಶ ಕೊಡ್ತೀನಿ, ಹಾಡಿ, ನಿಮ್ಮ ಇಷ್ಟಕ್ಕೆ ಹಾಡಿ.
nice. Yes Supriya, what next?
So ನಿಮಗೆ ಗೊತ್ತಿದ್ದಂಗೆ ಈಗ ಒಂದು ವರ್ಷ ಆಗ್ತಾ ಬಂತು ನಂದು ವಂಡರ್ ಹೇರ್ ಇಂಡಿಯಾ ನಂದು ಸ್ಟುಡಿಯೋ ಸ್ಟಾರ್ಟ್ ಮಾಡಿ ಆಂಟ್ರಪ್ರನೋರ್ ಆಗಿ.
Correct, entrepreneur.
ಸೊ ಆ ಕಂಪನಿನ ಇನ್ನ it's taking shape, ಚೆನ್ನಾಗಿ ಪಿಕಪ್ ಆಗ್ತಾ ಇದೆ. ತುಂಬ ನನ್ನ ಕೋರ್ ಉದ್ದೇಶ ಇದ್ದಿದ್ದು ಹೆಂಗಸರಿಗೆ ಹೇರ್ ಕಾನ್ಫಿಡೆನ್ಸ್ ಬರಬೇಕು. ಈಗ ತುಂಬ ಈಗ ಸ್ಟ್ರೆಸ್ಸು, ಅಫ್ಕೋರ್ಸ್ ಹೆಣ್ಣಿಗೆ ಕೂದಲೇ ಕಿರೀಟ.
ಅದೇ ಭೂಷಣ ಅಲ್ಲಮ್ಮ.
ಸೊ ಇವಾಗಿರೋ ಲೈಫ್ ಸ್ಟೈಲ್ಗೆ ಊಟ ತಿಂಡಿ ನ್ಯೂಟ್ರಿಷನ್ ಲ್ಯಾಕ್ ಇರೋದ್ರಿಂದ, ಸ್ಟ್ರೆಸ್ ಲೆವೆಲ್ಸ್, ವಾತಾವರಣ, ಪೊಲ್ಯೂಷನ್, ಆಲ್ this, ನೀರು, ಬೆಂಗಳೂರು ನೀರು ಆಯಿತಾ. ಸೊ ಎಲ್ಲ ಹೇರ್ ಲಾಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ತುಂಬ ಜನಕ್ಕೆ ಇದರಿಂದ ಬೆನಿಫಿಟ್ ಆಗ್ತಾ ಇದೆ. ತುಂಬ ಜನ ಅದನ್ನು ಖುಷಿ ಖುಷಿಯಾಗಿ, ತುಂಬ ಜನ ಬಂದು ಕಣ್ಣೀರು ಹಾಕಿದ್ದಾರೆ, ಆನಂದ ಬಾಷ್ಪ. ನಾನು ಈ ಒಂದು ಏನೋ ಹೇರ್ ಲಾಸ್ ಸಮಸ್ಯೆಯಿಂದ Rajarajeshwari Nagar,
ಎಲ್ಲಿದೆ ಇದು? ಎಲ್ಲಿದೆ ಇದು? RR Nagar. Okay, Wonder Hair.
Wonder Hair India.
Okay,
So ಈ ಒಂದು ಸಮಸ್ಯೆಯಿಂದ ನಾನು ಹೊರಗೆ ಹೋಗ್ತಾ ಇರಲಿಲ್ಲ, ಸೋಷಲೈಸ್ ಮಾಡ್ತಾ ಇರಲಿಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋ ಕಾನ್ಫಿಡೆನ್ಸ್ ಇರ್ತಾ ಇರಲಿಲ್ಲ ಅಂದ್ಬಿಟ್ಟು ಕಣ್ಣೀರು ಹಾಕಿದ್ದಾರೆ.
ಹಾಂ ಹಾಂ, ಓಕೆ ಓಕೆ.
ನಿಮ್ಮ ಪ್ರಾಡಕ್ಟ್ಸಿಂದ ಇಮಿಡಿಯೇಟ್, ಅದು ಏನು ಪೇನ್ ಫ್ರೀ, ಏನು ಏನೋ ಬರೀ ಕ್ಲಿಪ್ಸ್ ಅಷ್ಟೇ, ಇನ್ಸ್ಟೆಂಟಾಗಿ ಹಾಕ್ಬೋದು, ಇನ್ಸ್ಟೆಂಟಾಗಿ ತೆಗಿಬೋದು. It's so easy, technology is so good. ಸಿನಿಮಾಗಳಿಗೆ ಡಬ್ಬಿಂಗ್ ಮಾಡ್ತಾ ಇದ್ದೀನಿ. ಸೊ KGF 1ನಲ್ಲಿ ಶ್ರೀನಿಧಿ ಶೆಟ್ಟಿಗೆ ಡಬ್ ಮಾಡಿದ್ದೆ ನಾನು. ಸೊ ಸೆಕೆಂಡ್ ಒನ್ನಿಗೆ ಅವರೇ ಮಾಡಿದ್ದಾರೆ.
ಫಸ್ಟ್ ಒಂದು ತುಂಬ ಜೋಶಾಗಿ ಹೇಳ್ಬಿಟ್ರು, ಸೆಕೆಂಡ್ ಅನ್ನು ಅವರೇ ಮಾಡಿದ್ದಾರೆ.
ಅದಕ್ಕೊಂದು ಟೆಕ್ನಿಕಲ್ ರೀಸನ್ ಇದೆ. So anyway, so dubbing is something that ನನ್ನ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿಲ್ಲ ಈ ಥರ ಡಬ್ಬಿಂಗಲ್ಲಿ ಇಳಿತೀನಿ.
okay, ಬಟ್ ಈಗ ಚೆನ್ನಾಗಿ ಮಾಡಿದ್ದೀರಿ
ಟ್ರ್ಯಾಕ್ ಸಿಂಗಿಂಗ್ ನಂಗೆ ತುಂಬ ಬೇಸರ ಆಗಿ ಲೈವ್ ಮ್ಯೂಸಿಕ್ಕೇ ಮಾಡಬೇಕು ಅಂದ್ಬಿಟ್ಟು ಒಂದು ಬ್ಯಾಂಡ್ ಫಾರ್ಮ್ ಮಾಡಿದೆ. ಸೊ ಬ್ಯಾಂಡ್ ಫಾರ್ಮ್ ಮಾಡಿದಾಗ್ಲಿಂದ ನಂದೇ ಕಾನ್ಸರ್ಟ್ ಸ್ಟೈಲಲ್ಲಿ ನಾನೇ ಖುದ್ದಾಗಿ ಡಿಸೈನ್ ಮಾಡಿ ನಂಗೆ ಯಾವ ರೀತಿ ಬೇಕೋ ಆ ರೀತಿ. ಸೊ ಕಾರ್ಪೊರೇಟ್ ಶೋಸ್ ಆಗಿರ್ಬೋದು, ಫೆಸ್ಟಿವಲ್ಸ್ ಆಗಿರ್ಬೋದು, I am focusing more on live performances and I am loving it. Live music is so my thing.
ಇವಳು ಹಾಡ್ತಿದ್ರೆ ಯಾವ ಮೇಲ್ ಸಿಂಗರ್ ಬಂದ್ರು ಡಮ್ಮಿನೇ.
ಹೌದು, ಅಗ್ರೀಡ್. ಅಂದ್ರೆ ಅವರ್ಸ್ಗಳದು ಒಂಥರ ಅದು ಸುಪ್ರಿಯಾರಾಮ್
ಹಂಗೆ.
ಅಂದ್ರೆ ಅದೇನೋ ಗೊತ್ತಿಲ್ಲ, ಸ್ಟೇಜ್ ಮೇಲೆ ಹೋಗ್ತಿದ್ದಂಗೆ ಆ ಪವರ್ ಬರುತ್ತೆ ನನಗೆ.
ಅದು
ಅಂಡ್ ಎಲ್ಲ ಹಾ, I don't mind.
ರಾಕ್ಷಸಿ ಅದು ಅಲ್ಲಿ.
ಅಲ್ಲ, ಇದನ್ನ ಯಾಕೆ ಹೇಳ್ತೀನಿ ಗೊತ್ತಾ? ನನ್ನ ಹಸ್ಬೆಂಡೇ ಬಂದು ಹೇಳಿದ್ದಾರೆ.
Oh, new year ಶೋನಲ್ಲಿ ಸಿಕ್ಕಿದ್ರು.
ನನಗೇನು ಖುಷಿ ಆಗಿದ್ದು ಗೊತ್ತಾ, ನೀವು ಬೆಳೀತಿದ್ದೀರಿ, ನಿಮ್ಮ ಜೊತೆಲಿರೋನು ಬೆಳೆಸ್ತಾ ಇದ್ದೀರಿ.
ಹೌದು,
ಈ ಗ್ಯಾಂಗ್ ನಿಜವಾಗ್ಲೂ ಸ್ಟಾರ್ ನನಗೆ.
ಎಕ್ಸಾಕ್ಟ್ಲಿ.
ಸೊ ನನ್ನ ಗ್ಯಾಂಗ್ಸ್ಟರ್ಗೆ ಸೂಟಬಲ್ ವ್ಯಕ್ತಿತ್ವದವ್ರು ನೀವೆಲ್ಲರೂ ಕೂಡ. ನಿಮ್ಮನ್ನು ಸುಮ್ಮನೆ ನೋಡಿ ಇವ್ರು ಹಾಡು ಅಂತ ಹೇಳಿದ ಖುಷಿ ಎಷ್ಟೋ ಸರಿ.
ಹೌದು
ಎಷ್ಟೊಂದು ಸರಿ ಇವ್ರು ನಡೆದು ಬಂದ ಹಾದಿ ನಾವು ಹೇಗೆ ನಡಿಬೇಕು, ಗಾಡ್ ಫಾದರ್ ಇಲ್ಲದೆ ನಾವೇ ಕಲ್ತು ಈಗ ನಿಮ್ಮ ಹತ್ರ ಯಾರೋ ಬಂದು ಕೇಳಿದ್ರೆ ನೀವು ಅವ್ರು ಗೈಡ್ ಮಾಡ್ತೀರಾ ಆ್ಯಕ್ಚುಲಿ. Because
ಹೌದು,
ಆಕ್ಚುಲಿ
ನಾವು ಒದ್ದಾಡೋದನ್ನ ಅವ್ರು ಒದ್ದಾಡಬಾರ್ದು ಅಂತ ಯಾವಾಗಲೂ ಅನ್ಸುತ್ತೆ ಅದು.
ಖಂಡಿತ.
ಎಕ್ಸಾಕ್ಟ್ಲಿ.
ಹೌದು
ಆ್ಯಂಡ್ ಅದು ನನ್ಗೆ ಭಾಳ ಖುಷಿ ಆಗಿದ್ದು.
ಇವಾಗ ಒಂದು ಮಾತು ಹೇಳಿದ್ಲು ಗೊತ್ತಾ, ಈಗಿನ ಜನ್ರೇಷನ್ಗೆ ದಯವಿಟ್ಟು ಇದನ್ನು ಪ್ರೊಫೆಷ್ನಲ್ ಆಗಿ ತೊಗೊಳ್ಬೇಡಿ ಅಂತ. ನಾನು ಎಲ್ರಿಗೂ ಅದನ್ನೇ ಹೇಳೋದು,
ಹ್ಮ್ ಹ್ಮ್
ಹೌದು
ಪ್ರೊಫೆಷ್ನಲ್ ಆಗಿ ತೊಗೊಳ್ಬೇಡಿ, ದಯವಿಟ್ಟು ಪ್ಯಾಷನ್ ಆಗಿ ತೊಗೊಳ್ತೀನಿ ಅಂದರೂ ಅಟ್ಲೀಸ್ಟ್ ಕರೆಕ್ಟಾಗಿ ಅಭ್ಯಾಸ ಮಾಡಿ.
ಹ್ಮ್
ಕಂಪ್ಲೀಟ್ ಮ್ಯೂಸಿಷಿಯನ್ ಆಗಿ ಬರಬೇಕಾಗತ್ತೆ.
ಅರ್ಥ ಆಯ್ತು? ಖಂಡಿತ. ಅಷ್ಟು ಅಷ್ಟು ಮಾಡಿ ತುಂಬ ಕಷ್ಟ ಇದೆ, ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಹಿಂದಿನವರೆಲ್ಲ they are blessed.
ಹ್ಮ್
ಹಿಂದಿನ ಏನು ಲೆಜೆಂಡ್ರಿ ಸಿಂಗರ್ಸ್ ಇದ್ದಾರಲ್ಲ, they are blessed. ಯಾಕೆಂದ್ರೆ ಅವ್ರಿಗೊಂದು ಕಾಂಪಿಟೇಷನ್ ಥರ ಅನ್ನೋದಕ್ಕಿಂತ ಅವರೇ ರಾಣಿರು.
ಹ್ಮ್
ಈಗ ಒಂದು ಲೈನ್ ಹಾಡಿದ್ರೆ ರಾಣಿರು. ಅದೆಷ್ಟು
ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಎರಡೆರಡು ಹಾಡಿಗೆ ವಾಯ್ಸ್ ಚೇಂಜ್ ಮಾಡ್ತಿದ್ದಾರೆ.
ಹ್ಮ್
ಓಕೆ ಓಕೆ, ಹಾಂ ಹಾಂ ಹಾಂ, ಅರ್ಥ ಆಯ್ತು.
ಎರಡು ಸಾಂಗ್ ಹಿಟ್ಟಾಯಿತು ಅಂದ್ಕೊಳ್ಳಿ, ಏ ಹೊಸ ವಾಯ್ಸ್.
ಹ್ಞೂ ಹ್ಞೂ ಹ್ಞೂ.
ಹೌದು.
ಹ್ಮ್.
ಸಸ್ಟೈನ್ ಆಗ್ತಿಲ್ಲ.